ಪಾದಚಾರಿಗಳಿಗೆ ರಸ್ತೆಯಲ್ಲಿ ಜೀವ ಭಯ, ವೃತ್ತದಲ್ಲಿ ಪೊಲೀಸರ ನೇಮಕಕ್ಕೆ ಒತ್ತಾಯ. ಐತಿಹಾಸಿಕ ಪ್ರವಾಸಿ ತಾಣದಲ್ಲಿ ಕಿರಿದಾದ ರಸ್ತೆಯಲ್ಲಿ ವಾಹನಗಳ ಜನದಟ್ಟಣೆ ಹೆಚ್ಚುತ್ತಾ ಇದೆ. ಪಾದಚಾರಿಗಳು ರಸ್ತೆಯಲ್ಲಿ ಜೀವದ ಭಯದಿಂದ ಸಂಚರಿಸುವಂತಾಗಿದೆ. ಸಾರ್ವಜನಿಕರು ಪಾದಚಾರಿ ರಸ್ತೆಯನ್ನ ಹುಡುಕಿಕೊಡಿ ಅನ್ನುವಂತಾಗಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಬಸ್ ನಿಲ್ದಾಣದವರೆಗೆ ಹಾಗೆ ಎಸ್ಬಿಐನಿಂದ ಪುಲಕೇಶಿ ವೃತ್ತದವರೆಗೆ ಮುಖ್ಯ ರಸ್ತೆಯಲ್ಲಿ ಹಾಗೆ ಪಾದಚಾರಿ ರಸ್ತೆಯಲ್ಲಿ ಗೂಡಂಗಡಿಗಳಿಂದ ಮತ್ತು ರಸ್ತೆಯಲ್ಲಿಯೇ ನೂರಾರು ಮೋಟಾರ್ ಬೈಕ್ ನಿಲುಗಡೆ ಮಾಡಿರುವುದರಿಂದ ಪಾದಚಾರಿಗಳು ವಾಹನಗಳ ಜೊತೆಗೆ ರಸ್ತೆಯಲ್ಲಿಯೇ ಸಂಚರಿಸಬೇಕಾಗಿದೆ. ಕಬ್ಬನ್ನ ಸಾಗಿಸುವಂತಹ ಟ್ರ್ಯಾಕ್ಟರ್, ಲಾರಿ, ಮರಳನ್ನ ಸಾಗಿಸುವಂತಹ ಲಾರಿಗಳು, ಟಿಪ್ಪರ್ಗಳು ಹಾಗೆ ಸರಕು ಸಾಗಣೆಯ ವಾಹನಗಳು, ಬೈಕ್, ಆಟೋ, ಬಸ್ಗಳು, ಪ್ರವಾಸಿ ಮತ್ತು ಸ್ಥಳೀಯ ವಾಹನಗಳಿಂದಾಗಿ ರಸ್ತೆಯಲ್ಲಿ ವಾಹನಗಳ ದಟ್ಟಣೆ ಅಧಿಕವಾಗಿದೆ. ಟಾಂಗಾ ನಿಲ್ದಾಣದ ಮುಖ್ಯ ರಸ್ತೆ, ತಾಲೂಕು ಪಂಚಾಯತ್ ಮತ್ತು ಬಸ್ ನಿಲ್ದಾಣದ ಹೊರಗಿನ ರಸ್ತೆ ವೃತ್ತದಲ್ಲಿ ಪೊಲೀಸ್ ಸಿಬ್ಬಂದಿಯ ಅವಶ್ಯಕತೆ ಇದೆ. ಪಾದಚಾರಿಗಳು ಮತ್ತು ವಾಹನ ಚಾಲಕರು ಒಬ್ಬರಿಗೊಬ್ಬರು ತಾವೇ ಸಹಕಾರದಿಂದ ರಸ್ತೆ ದಾಟಬೇಕಾಗಿದೆ. ಇಲ್ಲಿ ಸಾಕಷ್ಟು ಬೈಕ್ ಅಪಘಾತ ಸಂಭವಿಸಿದೆ. ಪುಲ್ವಾಮಾ ದಾಳಿಯಲ್ಲಿ ವೀರ ಮರಣವನ್ನು ಅಪ್ಪಿದ ಸೈನಿಕರಿಗೆ ಅವರ ಗೌರವಾರ್ಥವನ್ನು ಸಲ್ಲಿಸುವುದಕ್ಕಾಗಿ ಮಾಜಿ ಸೈನಿಕರು ಮತ್ತು ಸಂಘಟನೆಗಳು ಬುಧವಾರ ನಡೆಸಿದ ಮೊಂಬತ್ತಿ ಮೆರವಣಿಗೆಯಲ್ಲಿ ಬಸ್ ನಿಲ್ದಾಣದ ಹೊರಗೆ ಒಬ್ಬ ಆಟೋ ಚಾಲಕ ವಾಹನಗಳನ್ನು ನಿಯಂತ್ರಣ ಮಾಡ್ತಾ ಇದ್ದುದನ್ನ ಜನರು ಶ್ಲಾಘಿಸಿದ್ದಾರೆ. ಇಲ್ಲಿ ಪೊಲೀಸರು ಯಾರೂ ಇಲ್ಲವೇ ಅಂತ ಚಳ್ಳಕೆರೆಯ ಪ್ರವಾಸಿ ವಾಹನ ಚಾಲಕ ಹನುಮೇಗೌಡ ಪ್ರಶ್ನೆ ಮಾಡಿದ್ದಾರೆ. ಬಸ್ ನಿಲ್ದಾಣದಿಂದ ಹೊರಗೆ ಮತ್ತು ಒಳಗೆ ಬಸ್ ಸಂಚರಿಸಬೇಕಂದ್ರೆ ಬಸ್ ಚಾಲಕರು ಹರಸಾಹಸವನ್ನ ಪಡಬೇಕಾಗುತ್ತೆ. ರಸ್ತೆಯಲ್ಲಿಯೇ ಗೂಡಂಗಡಿ, ಆಟೋ, ಬೈಕ್ ಮತ್ತು ಕಾರ್ ಚಾಲಕರು ಬಸ್ ಬರುವ ರಸ್ತೆಯಲ್ಲಿಯೇ ನಿಲುಗಡೆ ಮಾಡುವವರು. ಮುಖ್ಯ ರಸ್ತೆಗೆ ಬಸ್ ಅನ್ನ ತಿರುಗಿಸಲು ತೊಂದರೆಯಾಗ್ತಾ ಇದೆ ಅಂತ ಬಸ್ ಚಾಲಕರು ಹೇಳ್ತಾ ಇದ್ದಾರೆ. 4-5 ವರ್ಷಗಳ ಹಿಂದೆ ಪಟ್ಟಣದಲ್ಲಿ 5 ಸಿಬ್ಬಂದಿಯನ್ನ ಸಂಚಾರ ಪೊಲೀಸರನ್ನಾಗಿ ನೇಮಿಸಲಾಗಿತ್ತು. ಸಂಚಾರ ಪೊಲೀಸ್ ಠಾಣೆ ಇಲ್ಲದೆ ಸಂಚಾರಿ ಪೊಲೀಸರನ್ನ ನೇಮಿಸಬೇಕು ಅಂತ ಬಾದಾಮಿ ನಗರ ಅಭಿವೃದ್ಧಿ ಹೋರಾಟ ಸಮಿತಿ ಕಾರ್ಯದರ್ಶಿಯಾಗಿರುವಂತಹ ಇಷ್ಟಲಿಂಗ ನರೇಗಲ್ ಒತ್ತಾಯಿಸಿದ್ದಾರೆ. ರಸ್ತೆ ವೃತ್ತದ ಸಂಚಾರ ವ್ಯವಸ್ಥೆಯ ಕುರಿತು ನಿಂಗಪ್ಪ ಪೂಜಾರ್ ಅವರು ಕೂಡ ಮಾಧ್ಯಮದ ಜೊತೆ ಸಂಪರ್ಕಿಸಲು ಯತ್ನಿಸಿದಾಗ ಅವರು ಕರೆಯನ್ನ ಸ್ವೀಕರಿಸಲಿಲ್ಲ. ಬಾದಾಮಿಯ ಇಕ್ಕಟ್ಟಾದ ಮುಖ್ಯ ರಸ್ತೆಯಲ್ಲಿ ವಾಹನ ಪಾದಚಾರಿಗಳು ಮತ್ತು ರಸ್ತೆಯಲ್ಲಿ ಸಾಲು ಸಾಲು ಮೋಟಾರ್ ಬೈಕ್ ನಿಲುಗಡೆ ಮಾಡಿರುವಂತದ್ದು ಬಹಳ ತೊಂದರೆಯನ್ನ ಉಂಟು ಮಾಡಿದೆ. ಬಾದಾಮಿಯ ಪಾದಚಾರಿ ರಸ್ತೆಯಲ್ಲಿ ಗೂಡಂಗಡಿಗಳ ಮಧ್ಯೆಯೇ ಪಾದಚಾರಿಗಳು ಹೋಗ್ತಾ ಇರೋದು. ಸಂಚಾರ ಪೊಲೀಸ್ ಸಿಬ್ಬಂದಿಯನ್ನ ನೇಮಿಸಿ ಪಾದಚಾರಿ ರಸ್ತೆಯಲ್ಲಿರುವ ಗೂಡಂಗಡಿ ತೆರವಿಗೆ ಆಗ್ರಹ, ಬೈಪಾಸ್ ರಸ್ತೆ ನಿರ್ಮಾಣಕ್ಕೆ ಒತ್ತಾಯವನ್ನ ಮಾಡಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.